ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ BK news Kannada. ನಾನು ರೋಹಿಣಿ ದೊಡ್ಮನಿ.
ಒಕ್ಕಲಿಗರನ್ನ ಅವಹೇಳನ ಮಾಡಿರುವ ಸೀತಾರಾಮ್ನನ್ನು ಬಂಧಿಸುವಂತೆ ಬೃಹತ್ ಪ್ರತಿಭಟನೆ. ಈ ಪ್ರತಿಭಟನೆ ಉದ್ದೇಶಿಸಿ ಮಾಜಿ ಸಂಸದ ಪ್ರತಾಪ್ ಸಿಂಹ ಮಾತನಾಡಿ, ಬೆಂಗಳೂರು ಕಟ್ಟಿದ ಕೆಂಪೇಗೌಡ ಹಾಗೂ ರಾಷ್ಟ್ರಗೀತೆ ಬರೆದ ಕುವೆಂಪು, ಕರ್ನಾಟಕದ ಮುಖ್ಯಮಂತ್ರಿ, ದೇಶದ ಪ್ರಧಾನಿಯಾಗಿ ಸೇವೆ ಸಲ್ಲಿಸಿರುವ ಒಕ್ಕಲಿಗ ಸಮಾಜವನ್ನ ನಿಂದಿಸಿರುವ ಕಾಂಗ್ರೆಸ್ ಮುಖಂಡ ಜಿವಿ ಸೀತಾರಾಮ್ನನ್ನು ಗಡೀಪಾರು ಮಾಡಬೇಕು. ಯಾಕೆಂದರೆ ಜಿವಿ ಸೀತಾರಾಮ್ ಎಂಬುವನು ದೂರವಾಣಿಯಲ್ಲಿ ಮಾತನಾಡುವ ವೇಳೆ ಒಕ್ಕಲಿಗ ಜನಾಂಗವನ್ನು ಅವಮಾನಿಸಿ, ಅವಾಚ್ಯ ಶಬ್ದ ಬಳಸಿ ನಮ್ಮ ಸಮುದಾಯಕ್ಕೆ ಅಪಮಾನ ಮಾಡಿದ್ದಾನೆ. ಆದ್ದರಿಂದ ಅವನ ಮೇಲೆ ಮೊಕದ್ದಮೆ ದಾಖಲಿಸಿ ಆತನನ್ನ ಬಂಧಿಸಬೇಕೆಂದು ಆಗ್ರಹಿಸಿದರು. ತಾಲೂಕು ಒಕ್ಕಲಿಗರ ಸಂಘ ಕರೆ ನೀಡಿದ ಪ್ರತಿಭಟನೆಗೆ ಎಚ್ಡಿ ಕೋಟೆ, ಸರಗೂರು ತಾಲೂಕಿನ ಗ್ರಾಮಗಳ ಸಮುದಾಯದ ಜನರು ಭಾಗವಹಿಸಿದ್ರು. ಪಟ್ಟಣದ ಗದ್ದಿಗೆ ವೃತ್ತದಿಂದ ಆರಂಭಗೊಂಡ ಮೆರವಣಿಗೆಯ ಉದ್ದಕ್ಕೂ ಧಿಕ್ಕಾರದ ಘೋಷಣೆಗಳನ್ನು ಕೂಗಿದ್ರು. ಜಿವಿ ಸೀತಾರಾಮ್ ಅಣುಕು ಶವಯಾತ್ರೆ ನಡೆಸಿ ಪ್ರತಿಭಟನಾಕಾರರು ಮೆಟ್ಟಿಕುಪ್ಪೆ ವೃತ್ತದ ಬಳಿ ಜಿವಿ ಸೀತಾರಾಮ್ರವರ ಪ್ರತಿಕೃತಿಯನ್ನ ದಹಿಸಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಪಟ್ಟಣದ ಗದ್ದಿಗೆ ಸರ್ಕಲ್ನಿಂದ ಮೆರವಣಿಗೆ ಹೊರಟು ನೂರಾರು ಸಂಖ್ಯೆಯಲ್ಲಿ ಜಮಾವಣೆಗೊಂಡ ಪರಿಣಾಮ ಕೆಲಕಾಲ ಸಂಚಾರ ಅಸ್ವಸ್ಥವಾಗಿತ್ತು. ಡಿವೈಎಸ್ಪಿ ಗೋಪಾಲಕೃಷ್ಣ ನೇತೃತ್ವದಲ್ಲಿ ಬಿಗಿ ಪೊಲೀಸ್ ಭದ್ರತೆ ಕೈಗೊಳ್ಳಲಾಗಿತ್ತು. ವರದಿ ಉಮೇಶ್ ಬಿ ನೂರಲಕುಪ್ಪೆ.
ಸಮುದಾಯದ ಬಗ್ಗೆ ಅವನು ಮಾತಾಡಿರುವಂತಹ ಅವಹೇಳನಕಾರಿ ಶಬ್ದಗಳು, ಅವಾಚ್ಯ ಶಬ್ದಗಳು ಇಡೀ HD ಕೋಟೆ ತಾಲೂಕಿನಲ್ಲಿ ಮಾತ್ರವಲ್ಲ, ಇಡೀ ರಾಜ್ಯಾದ್ಯಂತ ಆಕ್ರೋಶವನ್ನು ಸೃಷ್ಟಿಸಿದೆ. ಹಾಗಾಗಿ ಕೂಡಲೇ ಕೂಡಲೇ ಸೀತಾರಾಮನ ವಿರುದ್ಧ ಕ್ರಮ ಆಗಬೇಕು. ಅವನನ್ನ ಸಮಾಜದಲ್ಲಿ ಶಾಂತಿಯನ್ನು ಕಾಪಾಡುವ ಹಿನ್ನೆಲೆಯಲ್ಲಿ ಇಡೀ ಒಂದು ಒಕ್ಕಲಿಗ ಸಮುದಾಯದ ಬಗ್ಗೆ ಅವನು ಅವಹೇಳನಕಾರಿಯಾಗಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವ ಹಿನ್ನೆಲೆಯಲ್ಲಿ ಅವನನ್ನು ಗಡೀಪಾರು ಮಾಡಬೇಕು ಅಂತ.
ಸನ್ಮಾನ್ಯ ಪ್ರತಾಪ್ ಸಿಂಹ ಸಾಹೇಬ್ರೆ, ಮತ್ತೆ ಎಲ್ಲ ಒಂದು ಒಕ್ಕಲಿಗ ಸಮುದಾಯದ ಮುಖಂಡರುಗಳೇ, ಪದಾಧಿಕಾರಿಗಳೇ, ಏನು ತಾವು ಇವತ್ತು ತಾಲೂಕು ಆಡಳಿತದ ಮುಂದೆ ಬಂದು ಒಂದು ಮನವಿಯನ್ನು ಕೊಟ್ಟಿದ್ದೀರಾ. ಖಂಡಿತವಾಗ್ಲೂ ಸಹ ಮನವಿಯನ್ನು ನಾನು ಪೂರ ಪರಿಶೀಲನೆ ಮಾಡಿ ಕಾನೂನಾತ್ಮಕವಾಗಿ ನಾವು ಏನು ಅದನ್ನು ಕ್ರಮ ತಗೋಬೋದು, ಅದನ್ನು ನಾನು ಕ್ರಮ ತಗೊಳ್ಳೋದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇದನ್ನು ಶಿಫಾರಸು ಮಾಡ್ತೀನಿ ಅಂತ ಹೇಳ್ತಾ, ಎಲ್ಲರೂ ಸಹ ನಾವು ಶಾಂತಿಯುತವಾಗಿರಬೇಕು. ಶಾಂತಿ ಕಾಪಾಡ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಖಂಡಿತವಾಗ್ಲೂ ಸಹ ತಾವು ಏನು ಈ ಮನವಿನಲ್ಲಿ ಹೇಳಿದ್ದೀರಾ ಪಾಯಿಂಟ್ಸ್ಗಳನ್ನ, ಅದನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಖಂಡಿತವಾಗ್ಲೂ ಸಹ ಕಾನೂನಾತ್ಮಕ ನಾನು ಕ್ರಮವನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ಯಾವ್ದೋ ಯಾರೋ ಇಬ್ರು ಜಗಳ ಮಾಡ್ಕೊಂಡಿದ್ರೆ ನಾವು ಸುಮ್ಮನಾಗ್ಬೋದಿತ್ತು. ಇದು ಇಬ್ಬರು ವ್ಯಕ್ತಿಗಳ ನಡುವೆ ಜಗಳ ಅಲ್ಲ, ಇಡೀ ಸಮಾಜವನ್ನ ಟಾರ್ಗೆಟ್ ಮಾಡಿ ಮಾತಾಡ್ತಿದ್ದಾರೆ. ನಾನು ಈ ಸೀತಾರಾಮ್ ಇದ್ದಾನಲ್ಲ, ಇಡೀ ನನಗೆ HD ಕೋಟೆ ತಾಲೂಕಿನ ಬಗ್ಗೆ ನಾನು ಈಗ ಒಂದ್ 2 ತಿಂಗಳಿಂದ ಬಂದು ಎಲ್ಲಾ ಕಡೆ ಬಂದೋಗಿದ್ದೆ. ಇಲ್ಲಿ ನಿಮ್ಮೆಲ್ಲ ಹತ್ರ ಕಬಿನಿ, ನುಗು ಇದೆ, ತಾರಕ ಇದೆ, ಹೆಬ್ಬಾಳ ಇದೆ, 4 ಡ್ಯಾಮ್ ಇರುವಂತ ಇಡೀ ದೇಶದಲ್ಲಿ ಯಾವ ತಾಲೂಕು ಇಲ್ಲ, HD ಕೋಟೆ ತಾಲೂಕಿದೆ. ಈ 4 ತಾಲೂಕಲ್ಲಿರುವಂತಹ ಕಬಿನಿ ಇರ್ಬೋದು, ನುಗು ಇರ್ಬೋದು, ತಾರಕ ಇರ್ಬೋದು, ಹೆಬ್ಬಾಳ ಇರ್ಬೋದು, ಆದ್ರೆ ಏನು ಕಟ್ಟೆಗಳನ್ನ ಕಟ್ಟಬೇಕಾದ್ರೆ, ಆ ಅಣೆಕಟ್ಟೆಗಳನ್ನ ಕಟ್ಟಬೇಕಾದ್ರೆ ಭೂ ಸ್ವಾಧೀನವನ್ನು ಮಾಡಿದ್ರು. ಆ ಭೂ ಸ್ವಾಧೀನವನ್ನ ಮಾಡಿದಂತಹ ಸಂದರ್ಭದಲ್ಲಿ ಹೈ ಫ್ಲಡ್ ಲೆವೆಲ್ ಅಂತ, HFL ಅಂತ ಅದನ್ನು ಕೂಡ ಏನ್ ಮಾಡಿದ್ರು, ಜಾಸ್ತಿ ಉಕ್ಕಿದ್ರೆ ಎಲ್ಲಿವರೆಗೂ ಬರ್ಬೋದು ಅಂತ ಅದನ್ನು ಕೂಡ ಮಾರ್ಕ್ ಮಾಡಿ ಕಾವೇರಿ ನೀರಾವರಿ ನಿಗಮದವರು ಅದು ಮಾರ್ಕ್ ಮಾಡಿ ಆ ಜಮೀನನ್ನ ಸ್ವಾಧೀನ ಪಡಿಸ್ಕೊಂಡ್ರು. ಇವತ್ತು ಇದೇ ಕಬಿನಿ ಡ್ಯಾಮ್ ಅನ್ನು ಕಟ್ಟಬೇಕಾದ್ರೂ ಕೂಡ ಕೆಂಚೇಗೌಡರು ಅವ್ರ ಜಮೀನಿಗೂ ಕೂಡ 1961ರಲ್ಲಿ 3.5 ರೂಪಾಯಿ ಅವರಿಗೂ ಕೂಡ ಪರಿಹಾರವನ್ನು ಕೊಟ್ರೆ, ಕೆಂಚೇಗೌಡರು ನನಗೆ ಪರಿಹಾರ ಬೇಡ, ಇಡೀ ಊರಿಗೆ ಒಳ್ಳೇದಾಗಬೇಕು, ರಾಜ್ಯಕ್ಕೆ ಒಳ್ಳೇದಾಗಬೇಕು ಅಂತ ಹೇಳಿ ಆ ಪರಿಹಾರನ ವಾಪಸ್ ಕೊಟ್ಟು ದಾನ ಪತ್ರವನ್ನು ಕಾವೇರಿ ನೀರಾವರಿ ನಿಗಮಕ್ಕೆ ಬರ್ಕೊಟ್ರು. ಆದ್ರೆ ಇವತ್ತು HD ಕೋಟೆನಲ್ಲಿ ನಿಮ್ಮಲ್ಲಿ ಹೋಗಿ ದಿಶಾಂಕ್ ಮ್ಯಾಪ್ ಅಲ್ಲಿ ಹೋಗಿ ನಿಮ್ದು ಜಾಗಕ್ಕೆ ಹೋಗಿ ನಿಂತ್ಕೊಂಡ್ರೆ ಆ ಭೂಮಿ ಯಾರ್ದು ಅಂತ ಬರುತ್ತೆ ಅಂತಂದ್ರೆ ಕಾವೇರಿ ನೀರಾವರಿ ನಿಗಮಕ್ಕೆ ಸೇರಿದ್ದು ಅಂತ. ಈ ಸೀತಾರಾಮ ಇವನ ಹತ್ರ ಇರೋದು 1 ಎಕರೆ 9 ಗುಂಟೆ, 1 ಎಕರೆ 14 ಗುಂಟೆ ಮಾತ್ರ ಇವನ ಹತ್ರ RTC ಇರೋದು. ತಹಸೀಲ್ದಾರ್ ಎಲ್ಲಿದ್ರೆ ನೀವು ಕೇಳಿಸ್ಕೋಬೇಕು, ಇದು ಕಾನೂನು ಕ್ರಮ ಆಗಬೇಕು. ಈ ಸೀತಾರಾಮನಿಂದಾಗಿ ಈ HD ಕೋಟೆ ತಾಲೂಕಲ್ಲಿ ಏನು ಸರ್ಕಾರಿ ಭೂಮಿ ಸಹ ಏನು ಹಿಂದೆ ಕಾವೇರಿ ನೀರಾವರಿ ನಿಗಮದವರು ಸ್ವಾಧೀನ ಮಾಡಿದ್ದಕ್ಕೆ ಹೊಸದಾಗಿ RTC ಕೂರಿಸ್ತಾ ಇರುವಂತಹ ದೊಡ್ಡ ದಂಧೆ ನಡೀತಾ ಇದೆ. ಆ ದಂಧೆನೂ ಕೂಡ ನಿಲ್ಲಬೇಕು. 8.5 ಎಕರೆ ಜಮೀನನ್ನು ಕೊಟ್ಟಿರೋದು ಕೆಂಚೇಗೌಡರು. ಸೀತಾರಾಮ್ ಏನು ಡಾಕ್ಟರ್ ಮಹಾದೇವಪ್ಪನವರು ಆ ನಮ್ಮ ಕಾವೇರಿಗೆ ಕನ್ನಂಬಾಡಿ ಕಟ್ಟೆ ಕಟ್ಟಿ ಈ ಮಹಾದೇವಪ್ಪನವರು ಸಿದ್ದರಾಮಯ್ಯನವರಂತವರಿಗೆ ಶಿಕ್ಷಣ ಕೊಡುವಂತ ಮೈಸೂರು ವಿಶ್ವವಿದ್ಯಾಲಯನ ಸ್ಥಾಪನೆ ಮಾಡಿ ಅನ್ನ ಕೊಟ್ಟಂತವರು, ವಿದ್ಯೆ ಕೊಟ್ಟಂತ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಟ್ಟಿದಂತ ಕನ್ನಂಬಾಡಿ ಕಟ್ಟೆಯನ್ನೇ ಟಿಪ್ಪು ಸುಲ್ತಾನ್ ಅಡಿಗಲಿಟ್ಟ ಅಂತ ಹೇಳುವಂತಹ ಕೃತಜ್ಞತೆ ನೀವು ಸೀತಾರಾಮನ್ ಲೆಟರ್ ಕೊಟ್ಟು ಕೆಂಚೇಗೌಡರ ಜಮೀನನ್ನ ಇವರಿಗೆ ಬರ್ಕೊಡಿ ಅಂತ ಹೇಳ್ತಿದ್ದೀರಾ ಡಾಕ್ಟರ್ ಮಹಾದೇವಪ್ಪನವರೇ? ಏನ್ ಸೀತಾರಾಮ್ ಕೆಂಚೇಗೌಡರಿಗೆ ಹುಟ್ಟಿದಾನ?
ಇನ್ಹೆರಿಟೆನ್ಸ್ ಆಕ್ಟ್ ಅಂತ ಇದೆ. ಪಿತ್ರಾರ್ಜಿತ ಆಸ್ತಿ ಯಾರಿಗೆ ಬರುತ್ತೆ? ನಿಮ್ಮಜ್ಜನ ಆಸ್ತಿ ಮೊಮ್ಮಕ್ಕಳಿಗೆ ಬರುತ್ತೆ. ರೈಟ್ಫುಲ್ ಆಗಿ ಮಗನು ಬರುತ್ತೆ, ಮೊಮ್ಮಗನ್ ಬರುತ್ತೆ. ಕೆಂಚೇಗೌಡರ ಕುಟುಂಬಕ್ಕೆ ಸೇರಿದವನು ಇವನು ಸೀತಾರಾಮು. ಕೆಂಚೇಗೌಡರ ಮಗನ ಮೊಮ್ಮಗನ ಇವನು. ಹೆಂಗಾಗಿ ಕೊಟ್ರಿ ನೀವು ಮಾಧವಪ್ಪನವ್ರೆ? ಲೆಟರ್ ಹೆಂಗ್ ಕೊಡ್ತಾರೆ ತಹಸೀಲ್ದಾರ್ ಅವರೇ? ಅಲ್ಲಿ ಹೋಗಿ ಆ ಸ್ಪಾಟಿಗೆ ಹೋಗಿ ನಿಂತ್ಕೊಂಡ್ರೆ, ದಿಶಾಂಕ ಆಪ್ ಅಲ್ಲಿ ಓಪನ್ ಮಾಡಿದ್ರೆ ಕಾವೇರಿ ನೀರಾವರಿ ನಿಗಮದ್ದೊಂದು ಗೊತ್ತಾಗುತ್ತೆ. ಇಡೀ HD ಕೋಟೆ ತಾಲೂಕಿನಲ್ಲಿ ಸರ್ಕಾರಿ ಭೂಮಿ ಸ್ವಾಧೀನ ಮಾಡಿಕೊಂಡು ಪರಿಹಾರ ಕೊಟ್ಟಿರೋ ಭೂಮಿನೂ ಕೂಡ ಇವತ್ತು ಹೊಸದಾಗಿ RTC ಕೂರಿಸಿ ದೊಡ್ಡ ದಂಧೆ ನಡೀತಾ ಇದೆ HD ಕೋಟೆ ತಾಲೂಕಿನಲ್ಲಿ. ಈ 4 ಡ್ಯಾಮ್ ನಲ್ಲಿ ಮುಳುಗಡೆ ಆಗಿರುವಂತಹ ಭೂಮಿಗೂ ಕೂಡ ಹೊಸ RTC ಕೂರಿಸುವಂತಹ ದಂಧೆ ನಡೀತಾ ಇದೆ. ಆ ದಂಧೆಯ ಲಾಭ ಪಡೆಯಕ್ ಬಂದಿರೋನು ಈ ಸೀತಾರಾಮ. ಅವನಿಗೆ ಆಶೀರ್ವಾದ ಮಾಡಿರೋದು ಡಾಕ್ಟರ್ ಮಹದೇವಪ್ಪ. ಇದನ್ನ HD ಕೋಟೆ ತಾಲೂಕಿನ ಎಲ್ಲ ರೈತರು ಯಾರ್ಯಾರ ಹಿಂದೆ ಈ 4 ಡ್ಯಾಮ್ಗಳನ್ನ ಕಟ್ಟಬೇಕಾದ್ರೆ ಭೂಮಿ ಕೊಟ್ಟಿದ್ರೆ ನೀವು ಎಚ್ಚೆತ್ಕೊಳ್ಬೇಕು ಇವಾಗ. ಇದು ಬರೀ ಕೆಂಚೇಗೌಡರ ಜಮೀನು, ಅದನ್ನು ಕಬಳಿಸ ಬರುವಂತ ಸೀತಾರಾಮನ್ ಒಬ್ಬರು ವಿಚಾರ ಅಲ್ಲ ಇದು. ಇಡೀ HD ಕೋಟೆ ಜಾಗದೊಳಗಡೆ ರಾಜಕಾರಣಿಗಳು ಮತ್ತು ಅವ್ರ ಚೇಲಗಳು, ಅವರ ಆಶೀರ್ವಾದ ಇಟ್ಕೊಂಡಿರೋರು ಮಾತ್ರ ಎಲ್ಲಾ ಕಡೆ ಭೂಮಿ ಕಬ್ಜಾ ಮಾಡ್ತಾ ಇದ್ದಾರೆ. ಅದನ್ನ ತಡೆಯುವಂತ ಕೆಲಸವನ್ನು ಕೂಡ ನಮ್ಮ HD ಕೋಟೆ ತಾಲೂಕಿನ ರೈತ ಬಂಧುಗಳು ಮಾಡಬೇಕು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ BK news Kannada.